ನೋಡಿ ಸ್ವಾಮಿ, ಮನೆ ನೋಡಿ ಇಲ್ಲಿ. ಎಷ್ಟ್ ನಾನ್ ಚಿಕ್ಕ ಹುಡುಗನಿಂದ ನಂಗೆ ಐತೆ, ಈಗ ಯಾರು ಇಲ್ಲ ಅನ್ಸುತ್ತೆ.
ತುಂಬಾ ಹಳೇ ಕಾಲದ ಮನೆ ಅಣ್ಣ.
ಎಸ್ ಎಸ್ ಪುರಂ ಹೋಗ್ತೀವಿ. ಇಲ್ಲೇ ಪೆಟ್ರೋಲ್ ಹಾಕಿಸ್ಬಿಟ್ಟು ಹೋಗೋಣ.
ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣ ಅಣ್ಣ.
ಪೆಟ್ರೋಲ್ ಇಲ್ಲ ಅಂದ್ರೆ ಈ ಬ್ಲಾಗ್ ಮಾಡೋದಾದ್ರೂ ಹೆಂಗೆ ಮೋಟೋ ಬ್ಲಾಗ್ನ ಅಲ್ವಾ?
ತುಂಬಾ ಕಷ್ಟ.
ಏನಪ್ಪಾ ಬರೇ ನಾರಾಯಣ ಸ್ಕೂಲ್ ಬಸ್ಗಳವೆ, 1 2 3 4.
ಮುಂಚೆ ಅಂದ್ರೆ ನಡ್ಕೊಂಡಾರು ಓಡಾಡ್ತಾ ಇದ್ವು, ಈಗ ನಡ್ಕೊಂಡು ಓಡಾಡೋದೇ ಕಷ್ಟ ಆಗೋಗ್ಬಿಟ್ಟೈತೆ.
ಅಲ್ಲಿರ್ಲಿ ಸ್ಕೂಲ್ ಬಸ್ ನೋಡ್ರಿ, ಪ್ರೈವೇಟ್ ಸ್ಕೂಲ್ ಬಸ್ಸು. ನಮ್ ಗೋರ್ಮೆಂಟು ನಮ್ ಸರ್ಕಾರಿ ಶಾಲೆಗಳನ್ನ ಚೆನ್ನಾಗ್ ಮಾಡ್ಬಿಟ್ಟು ಈ ರೀತಿನೇ ಬಸ್ಗಳು ಬಿಟ್ಟು ಮಕ್ಕಳನ್ನ ಕರ್ಸಿದ್ರೆ ಹೆಂಗಿರುತ್ತೆ?
ತುಂಬಾ ಚೆನ್ನಾಗಿರುತ್ತಣ್ಣ.
ಹಂಗ್ ನೀವು ನಿಮ್ ಮಕ್ಕಳನ್ನೆಲ್ಲ ಹಾಕ್ತೀರಾ?
ಇದೆಯಲ್ಲ ಅಣ್ಣ, ಕೆಲವೊಂದು ಸ್ಕೂಲ್ಗಳಲ್ಲಿ, KV ಸ್ಕೂಲ್ಗಳಲ್ಲೆಲ್ಲ ಗೌರ್ಮೆಂಟ್ ಬಸ್ಗಳನ್ನೇ.
ನೀವು ಕೇಂದ್ರೀಯ ನಿರ್ವಹಿಸ್ತಾರ ಅಂತ ಸರ್ಕಾರಿ ಶಾಲೆ ಬಗ್ಗೆ ಹೇಳಿ.
ಪೆಟ್ರೋಲ್ ರೇಟ್ ಏನಣ್ಣ ತುಂಬಾ ಆಗೋಗ್ಬಿಟ್ಟೈತೆ, 103 ರೂಪಾಯಿ ಗಡಿ ದಾಟ್ಬಿಟ್ಟೈತೆ.
ಹೇಳಿ
ಈ ಗಾಡಿಗೆ ಪೆಟ್ರೋಲ್ ಎಲ್ಲಿ ಹಾಕ್ಸೋದು ಅಂದ್ರೆ ಹಿಂದ್ಗಡೆ ಇಲ್ಲಿ ಹಾಕಿಸ್ಬೇಕು. ಮುಂದೆಲ್ಲ ಸೀಟ್ ಎತ್ತ ಹಾಕಿಸ್ತಿದ್ರು, ಈಗ ಸೀಟ್ನ ಬಿಟ್ಟು ಹಿಂದ್ಗಡೆ ಹಾಕಂಗ್ ಮಾಡ್ಬಿಟ್ಟಿದ್ದಾರೆ ಅಲ್ವಾ? ಅಕ್ಕ ಅಂತೂ ಟ್ಯಾಂಕ್ನ ತೆಗೆದ್ರು, ಸೀಟಿನ ಮೇಲೆ ಇಕ್ಕಿದ್ರು, ಒಂದ್ ತಂದು ಇಟ್ರು. ಇಟ್ರೇನೋ ಓಡ್ತಾ ಐತೆ. ಓ, ಇನ್ನು ಹಾಕ್ಸೇ ಬಿಟ್ವು. ಓ, ಹಿಂದ್ಗಡೆ ಕ್ಯಾಪಲ್ಲಿ ತೆಗೆದು ಹಾಕ ಅಂತದ್ ಇದು. ಓ, ಗಾಡಿಲಿ ಬ್ಲೌ ಇಲ್ಲ ಅಂದ್ರೆ ಬ್ಲೌ ಫ್ರೀ ಕಣಪ್ಪ ಇಲ್ಲಿ ನೋಡಿ. ಪಿ ಏರ್ ಫ್ರೀ ಎಲ್ಲ ಅಲ್ಲಿ ಇರೋದು, ಪಿ ಏರ್ ನೋಡಿ ಯಾವ ರೀತಿ ಇದೆ ಅಂತ.
ಅವ್ರದ್ದಾಗ್ಲಿ.
ಫ್ರೀ ಏರ್ ಅಲ್ಲ ಅದು, ಪಿ ಏರ್. ನೋಡಿ, ಎಲ್ಲ ಕಡೆ ಕನ್ನಡ ಕನ್ನಡ ಅಂತ ಅಂತಾರೆ. ಇಲ್ಲಿ ಭಾರತ್ ಪೆಟ್ರೋಲಿಯಂ ಅಂತ ಎಷ್ಟು ಅದ್ಭುತವಾಗಿ ಇಂಗ್ಲಿಷ್ ನಲ್ಲೇ ಹಾಕ್ಸಿದ್ದಾರೆ. ಎಲ್ಲಾರ ಕನ್ನಡ ಇದೆಯಾ?
ಕನ್ನಡ ಹಾಕಿಲ್ಲ ಅಂತನಾ?
ಕನ್ನಡನೇ ಇಲ್ಲ.
ಏ ಅಲ್ಲಿ ನೋಡ್ರಿ ಕಾಲೇಜು.
ಶಿವದೇವ್ ಪೆಟ್ರೋಲ್ ಪಂಪ್ಸ್ ಅಂತ ಐತೆ ನೋಡಿ, ಇಲ್ಲೂ ಇಂಗ್ಲಿಷು ನೋಡಿ.
ಹಲೋ,
ಕನ್ನಡ ಅನ್ನೋ ಪದನೇ ಒಂದು ಇಲ್ಲ ಇಲ್ಲಿ. Akash college, BCom, BBA ಎಲ್ಲ ಐತೆ ನೋಡಿ. ಅದ್ರ ಪಕ್ಕದಲ್ಲಿ ಮಹಾಲಕ್ಷ್ಮಿ ಆರ್ಕೇಡ್ಸ್ ಐತೆ. ಎಷ್ಟು ಕನ್ನಡದಲ್ಲಿ ಅದ್ಭುತವಾಗಿ ಹಾಕಿದ್ದಾರೆ. ಆದ್ರೆ ಇಲ್ಲಿ ಕಾಲೇಜಲ್ಲೂ ಸಹ ಯಾರು ಕನ್ನಡನೇ ಹಾಕಿಲ್ಲ
ಅಲ್ಲಿ ಮಹಾಲಕ್ಷ್ಮಿಲಿ ಕನ್ನಡ ರಾಜ್ಯೋತ್ಸವನ ಆಚರಿಸೋ ನೋಡಿ.
ನೋಡಿ. ಕನ್ನಡ ರಾಜ್ಯೋತ್ಸವವನ್ನು ಆಚರಿಸೋರೆ ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಅವರು. ನಮ್ಮ ಪೆಟ್ರೋಲ್ ಬಂಕ್ ನಲ್ಲಿ ಕನ್ನಡನೇ ಕಾಣಿಸ್ತಾ ಇಲ್ಲ, ಎಲ್ಲ ಇಂಗ್ಲಿಷ್. ತುಮಕೂರು ಇಂಗ್ಲಿಷ್ ಮಯ ಆಗೋಗ್ಬಿಟ್ಟೈತೆ ತುಂಬಾ. ಸಾಯಿ ಟ್ರೇಡರ್ಸ್ ಅಂತ ಎಷ್ಟು ಕನ್ನಡದಲ್ಲಿ ಅರ್ಥಪೂರ್ಣವಾಗಿ ಹಾಕಿದ್ದಾರೆ.
ಇಂಗ್ಲಿಷ್ ಕೆಳಗೆ.
ಕೆಲವೊಂದು ಕಡೆ ಕನ್ನಡನ ಬಳಸಿದರೆ, ಕೆಲವೊಂದು ಕಡೆ ಕನ್ನಡನೇ ಬಳಸಿಲ್ಲ. ಏನಂತೀರಾ?
ಹೌದು, ನೀವು ಆಂಧ್ರ ತಮಿಳ್ನಾಡಿಗೆಲ್ಲ ಹೋದ್ರೆ ಅಲ್ಲಿ ಕನ್ನಡ ಅವ್ರದ್ದು ತಮಿಳ್ನಾಡಲ್ಲಿ ತಮಿಳೇ ಜಾಸ್ತಿ ಇರುತ್ತೆ, ಇಂಗ್ಲಿಷ್ಗೆ ಎರಡನೇ ಮಾನ್ಯತೆ. ಆಂಧ್ರಾಗ ಹೋದ್ರೆ ಅಲ್ಲಿ ತೆಲುಗು ಮೊದಲನೇ ಮಾನ್ಯತೆ, ಎರಡನೇದು ಇಂಗ್ಲಿಷು. ಇಲ್ಲಿ ಹಂಗಲ್ಲ, ಕೆಲವು ಕಡೆ ಕನ್ನಡ ಬಳಸಿದ್ರೆ ಕೆಲವು ಕಡೆ ನೋಡಿ DCC bank correct ಆಗಿದೆ.
ನೋಡಿ ಎಷ್ಟು ಕನ್ನಡದಲ್ಲಿ ಅರ್ಥಪೂರ್ಣವಾಗಿ ಹಾಕಿರ್ತಾರೆ. ಹರಿಹರ ಏಜೆನ್ಸಿ ಅವ್ರು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಅಲ್ಲ, ಇಂಗ್ಲಿಷು ವ್ಯಾವಹಾರಿಕ ಭಾಷೆ, ಹಂಗಂತ ಅದಕ್ಕೆ ಪ್ರಾಮುಖ್ಯತೆ ಕೊಡಕ್ಕೂ ಆಗಲ್ವಲ್ಲ.
ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡನ ಮಾತಾಡಿ ಅಂತ ಎಷ್ಟೋ ನಮ್ಮ ಹೋರಾಟಗಾರರು ಹೇಳ್ತಾ ಇರ್ತಾರೆ. ಆದ್ರೂ ಸಹ ಯಾರುವೇ ಕನ್ನಡನ ಉಚ್ಚಾರಣೆನೇ ಮಾಡಲ್ಲ, ಇಂಗ್ಲಿಷ್ನಲ್ಲಿ ವ್ಯಾಮೋಹಕ್ಕೆ ಹೋಗ್ಬಿಟ್ಟಿದ್ದಾರೆ.
ಏನು ಮಾಡಕ್ಕಾಗಲ್ಲ. ಕಾಲಾಯ ತಸ್ಮೈ ನಮಃ. ಒಬ್ಬ ನಮ್ಮ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಅವರೆಲ್ಲ ಹೋರಾಟ ಮಾಡ್ತಾರೆ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅಂತ.
ಕನ್ನಡ ಬೆಳೆಸಿ.
ಏನ್ ಮಾಡೋದು, ಇವರು ಅರ್ಥ ಮಾಡ್ಕೊಬೇಕು. ಕಸ್ತೂರ್ಬಾ ಆಸ್ಪತ್ರೆ ಅದು ಕರೆಕ್ಟ್ ಆಗಿದೆ.
ನೋಡಿ, ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು.
ಕರೆಕ್ಟ್ ಆಗಿದೆ. ವಿಶ್ವಾಸ್ ಜ್ಯುವೆಲರ್ಸ್ ಅದು ಕರೆಕ್ಟ್ ಆಗಿದೆ. ಇದು ನೋಡಿ ನಮ್ಮೂರ ಆಹಾರ. ಒಂದ್ ಕಾಲದಲ್ಲಿ ಇಲ್ಲಿ ನಮ್ಮೂರ ಆಹಾರ ಅಂತ ಒಂದು ಹೋಟೆಲ್ ಇತ್ತು.
ಹೋಟೆಲ್ ಇತ್ತು, ಹೆಸರುವಾಸಿ.
ನಾವೆಲ್ಲ 5-5 ರೂಪಾಯಿ ಇಟ್ಕೊಂಬರಿ ತಿನ್ನಕ್ಕೆ.
ಹಳ್ಳಿಕಟ್ಟೆ ಗಣಪತಿಗೆ ಕೈ ಮುಗಿದ್ಬಿಡಿ. ಈಗ ನಮ್ಮೂರ ಬೇಕರಿ ಮಾಡ್ಬಿಟ್ಟಿದ್ದಾರೆ.
ಈಗ ನೋಡಿ ಸುನೀತಾ ಹೋಟ್ಲು ಒಂದು ಮಾತ್ರ ಸಖತ್ತು ಪೀಕಲ್ ಇದೆ. ಯಶಸ್ಪುರಂ ಅಂದ್ರೆ ಸುನೀತಾ ಹೋಟ್ಲು ಹಂಗಾಗೈತೆ. ಈ ಅಜ್ಜಿ ನೋಡಿ ಕನ್ನಡ ಪುಸ್ತಕ ಮಾತ್ರ ಮಾರುತ್ತೆ, ಇನ್ಯಾವುದು ಮಾರಲ್ಲ.
ಈ ಸರಿ ಹೇಳ್ತೀವಿ ಸೇಫ್ಟಿಗೆ ಹಾಕೊಂಬನ್ನಿ ಅಂತ, ಯಾರು ಹಾಕೊಂಬತ್ತಾ ಇಲ್ಲ. ನೋಡಿ, ವಯಸ್ಸಾದವರು ಮಕ್ಳುಗಳು ಗಾಡಿನ ತಗೊಂಡೋಗ್ಬಿಟ್ಟಿರ್ತಾರೆ, ಪೆಟ್ರೋಲ್ ಖಾಲಿ ಮಾಡ್ಕೊಂಬಂದು ವಯಸ್ಸಾದವ್ರಿಗೆ ತೆಳ್ಳಂಗ್ ಮಾಡ್ತಾರೆ.
ಏನು ಮಾಡಕ್ಕಾಗಲ್ಲ. ಪೆಟ್ರೋಲ್ ರೇಟ್ ಬೇರೆ ಜಾಸ್ತಿ ಐತಲ್ಲ, ಕಮ್ಮಿ ಹಾಕ್ಸಿರ್ತಾರೆ.
ನೋಡಿ, ಪೊಲ್ಯೂಷನ್ ಜಾಸ್ತಿ ಐತೆ ಅಂತ ಅಕ್ಕ ಮಾಸ್ಕ್ ಹಾಕೊಂಡ್ಬಿಟ್ಟಿದ್ದಾರೆ. ಅಣ್ಣಂಗೆ ಏನ್ ಅರ್ಜೆಂಟ್, ಪರ್ರನಂಗ್ ಹೋತಾವನೆ, ಹೆಲ್ಮೆಟೇ ಇಲ್ಲ.
ಹೆಲ್ಮೆಟ್ ಹಾಕಿಲ್ಲ.
ಗುಂಪು ಗುಂಪಾಗಿ ಮಾತಾಡ್ತಾ ಇದ್ದಾರೆ ಅಣ್ಣವರು.
ಏನೇ ಅಂದ್ರು ತುಮಕೂರಿಗೆಲ್ಲ ಚಿಕ್ಕ ಚಿಕ್ಕವಾದವಲ್ಲ ರೋಡು.
ತುಂಬಾ ಚಿಕ್ಕದು ವಾಹನ. ಇಲ್ಲಂತೂ ಹೋಲ್ಸೇಲ್ ದರದಲ್ಲಿ ತರಕಾರಿ ಸಿಗುತ್ತೆ ಈ ಸರ್ಕಲ್ ನಲ್ಲಿ, ಶೆಟ್ಟಿಹಳ್ಳಿ ಅಂಡರ್ ಪಾಸ್ ಅಲ್ಲಿ. ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಸಂಜೆ ಹೊತ್ತಿನಲ್ಲಿ ತುಂಬಾ ವ್ಯವಹಾರ ನಡೆಯುತ್ತೆ, ತರಕಾರಿ ವ್ಯಾಪಾರ. ಇದು ಶೆಟ್ಟಿಹಳ್ಳಿ ಅಂಡರ್ ಪಾಸ್ ನೋಡ್ತಾ ಇರ್ಬೋದು. ಒಂದ್ ಕಡೆಯಿಂದ ಒಂದ್ ಕಡೆಗೆ ಪಾರ್ಸಲ್ ನ ತಗೊಂಡು ಹೋಗೋದಕ್ಕೆ ನಮ್ಮ ಸ್ವಿಗ್ಗಿ,
ತುಮಕೂರಿಗೆ ಎರಡನೇ MG road ಇದೆ ಗೊತ್ತಾ?
ಫುಡ್ಡಿಂದ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು.
ಎಲ್ಲ ಸಿಗ್ತವೆ. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಹೆಂಗಿತ್ತ ತುಮಕೂರು?
ಇಲ್ಲ ಬಿಡಿ, ಎಷ್ಟೊಂದು ಬೆಳ್ಕೊಂಡಿರ್ಲಿಲ್ಲ. ಅವಾಗ 100 ರೂಪಾಯಿ ಇದ್ರೆ ಮನೆ ಸಂಸಾರ ಎಲ್ಲ ನಡೀತಿತ್ತು. ಈಗ 100 ರೂಪಾಯಿ ಏನ್ ಬರುತ್ತೆ ಅನ್ನಂಗ ಆಗೋ. ಇಲ್ಲಿ ಒಂದು ಸ್ಕೂಲ್ ಇದೆ ಅಣ್ಣ, ವಾಸವಿ ವಿದ್ಯಾಪೀಠ.
ವಾಸವಿ ವಿದ್ಯಾಪೀಠ, ನಳಂದ ಅಲ್ಲ.
ಇಲ್ಲೊಂದು ಮಲ್ನಾಡ್ ಬೇಕ್ರಿ ಅಂತ ಇತ್ತು, ಈಗ ಸ್ಪಂದನ ಬ್ಯಾಂಗಲ್ಸ್ ಅಂತ ಆಗ್ಬಿಟ್ಟೈತೆ. ತುಂಬಾ ಚೆನ್ನಾಗಿತ್ತು ಬೇಕ್ರಿ, ಈಗೆಲ್ಲ ಬ್ಯಾಂಗಲ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಗಲ್ಸು, ಟೆಕ್ಸ್ಟೈಲ್ಸು, ಈ ರೀತಿ ತುಂಬಾ
ಹ್ಮ್ ಎಲ್ಲ ನಡೀತಾ ಇರ್ತವೆ, ಏನು ಮಾಡಕ್ಕಾಗಲ್ಲ. ಈಗ ಜನ ಹೆಂಗ್ ಬದಲಾವಣೆ ಆಗ್ತಾರ ಹಂಗೆ ವ್ಯವಹಾರಗಳು ಬದಲಾವಣೆ ಆಗ್ತವೆ ಅಲ್ವಾ?
ನಿಜ ನಿಜ.
ಇತ್ತೀಚೆಗೆ ಜಾಸ್ತಿ ನೋಡ್ಲಿಕ್ಕೆ ಸಿಗ್ತಾ ಇರೋದು ಏನಂದ್ರೆ ಮೆಡಿಕಲ್ ಶಾಪ್ಗಳು, ಅಪೋಲೋ, ಪ್ಲಸ್ ಅಂತವ್ ಜಾಸ್ತಿ ಆಗವೆ. ಯಾಕಂದ್ರೆ ಕಾಯಿಲೆನೂ ಅಷ್ಟೇ ಜಾಸ್ತಿ ಆಗೈತೆ ಅಲ್ವಾ?
ಜನ ಥಿಂಕಿಂಗು ಜಾಸ್ತಿ ಆದಂಗೆ ನೂರಾರು ಕಾಯಿಲೆಗಳನ್ನ ಬರ್ಸ್ಕೊಂತ ಇದ್ದಾರೆ.
ಜನ ಥಿಂಕಿಂಗ್ ಅಲ್ಲ, ಹ್ಯಾಬಿಟ್ ಥಿಂಕಿಂಗ್ ಇಂದ ದೈಹಿಕ ಶ್ರಮವಾದ ಯಾವ್ದೇ ಒಂದ್ ಕೆಲಸ ಮಾಡಲ್ಲ.
ಹ್ಯಾಬಿಟ್ ನೋಡಿ ನೋಡಿ, ಯಾವ್ದೋ ಎಲೆಕ್ಟ್ರಿಕಲ್ ಆಟೋ ಬೇಕರಿಗಳಿಗೆ ಸಪ್ಲೈ ಕೊಡೋ ಅಂತದ್ದು ಎಷ್ಟು ಅದ್ಭುತವಾಗಿದೆ ಅಲ್ವಾ?
More super market.
ದಿನ ಬನ್ನಿ, ದಿನಸಿ ತಗೊಂಡೋಗಿ.
ಇನ್ನ 10 ವರ್ಷ ಬಿಟ್ಟು ಈಗ ನೀವು ಮಾಡ್ತಾ ಇರೋ ವಿಡಿಯೋನ ನೋಡಿದ್ರೆ ಇವ್ಯಾವ್ದು ಹಿಂಗಿರಲ್ಲ, ಇದೊಂಥರ ಟೈಮ್ ಟ್ರಾವೆಲ್ ಮಾಡ್ದಂಗೆ.
ಹಿಂಗಿರಲ್ಲ.
ಈ ವಿಡಿಯೋದಲ್ಲಿ 10 ವರ್ಷದಿಂದ ತುಮಕೂರು ಹಿಂಗಿತ್ತು ಅಂತ ಇನ್ 10 ವರ್ಷ ಬಿಟ್ಟು
ನೋಡಿ, ಆಟೋ ಹಿಂದೆ ಟೈಗರ್ ಅಂತ ಹಾಕೋರ, ಡಿಗ್ಗರ್ ಅಂತ ಹಾಕೋರ ಗೊತ್ತಿಲ್ಲ, ಅದು ಎಲ್ಲ ಅಳಿಸೋಗ್ಬಿಟ್ಟೈತೆ.
ಇರ್ಲಿ ಬಿಡ್ರಿ ಅದು ಸ್ವಾಮಿ.
ಆದ್ರೂ ಪಾಯಿಂಟ್ ಮಾತ್ರ ಸೂಪರ್ ಆಗಿ ಮಾಡ್ತಿದ್ದಾರೆ.
ಇಲ್ಲಿ ಕೇಳ್ರಿ, ಇನ್ 10 ವರ್ಷ ಬಿಟ್ಟು ಈ ವಿಡಿಯೋನ ನೋಡಿದ್ರೆ ಇಲ್ಲಿ ಏನ್ ಈಗ ಏನಿದೆ ಅದು ಇರಲ್ಲ.
ಇರೋದಿಲ್ಲ.
ಈಗ ನೀವು ಮಾಡ್ತಾ ಇರೋದು ಟೈಮ್ ಮೋಟೋ ಬ್ಲಾಗ್ ಅಲ್ಲ, ಟೈಮ್ ಟ್ರಾವೆಲಿಂಗ್.
ಬೃಹತ ಟೈಮ್ ಟ್ರಾವೆಲಿಂಗ್ ನಿಜ.
ಅವಾಗ ನೋಡ್ಕೊಂಡ್ರೆ ಏ ಇಲ್ಲಿತ್ತ ಇದು ಹಿಂಗಿತ್ತ ಹಂಗಿತ್ತ ಅನ್ನಂಗ ಆಗುತ್ತೆ. ಇವೆಲ್ಲ ಇರಲ್ಲ, ಎಲ್ಲ ಮಾಡಿಫೈ ಆಗಿರ್ತವೆ.
ನಿಜ.
ಇನ್ 10 ವರ್ಷ ಬಿಟ್ಟೆ ಅಂದ್ರೆ 2035ಕ್ಕೆ ಈ ವಿಡಿಯೋನ ಯಾರು ನೋಡ್ತಾರೆ ಅವ್ರಿಗೆ ತುಮಕೂರು ಹಿಂಗಿತ್ತ ಹಿಂಗೆಲ್ಲ ಆಯ್ತಾ ಅನ್ನಂಗಾಗಿರುತ್ತೆ. ಇಲ್ಲೆಲ್ಲ ಒಂದ್ ಹತ್ತತ್ತು ಅಂತಸ್ತಿಂದು ಬಿಲ್ಡಿಂಗ್ ಬಂದಿರ್ತವೆ.
ನೀವು ಐಸ್ ಕ್ರೀಮ್ ಯಾವ್ದು ತಿಂದಿದ್ದೀರಾ?
ನಾವು ಐಸ್ ಕ್ರೀಮ್ ಮಾಮೂಲಿ ನಂದಿನಿ ತಿಂತೀವಿ,
ಇಲ್ಲಿ ಹಾಕಿದ್ದಾರೆ ದಿಲ್ ಖುಷ್ ಅಂತ ಹಾಕಿದ್ದಾರೆ.
ನಂದಿನಿದ್ ಮಾತ್ರ ಐಸ್ ಕ್ರೀಮ್ ತಿಂತೀವಿ. ಗಂಗೋತ್ರಿ ರೋಡ್ ಬಂದು
ಬೃಹತಾಕಾರ ಕಟ್ಟಡಗಳು ಎದಾಳ್ತಾನೆ ಇದಾವೆ. ಜನತಾವ್ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅಂತಾರೆ, ಅದು ಎಲ್ಲಿಂದ ಬರುತ್ತೋ ಏನೋ ಗೊತ್ತಿಲ್ಲ ಅಣ್ಣ.
ಏ ದುಡ್ಡಿಲ್ಲ ಅಂತಲ್ಲ, ಮಾಡ್ತಾರೆ ಅವ್ರಿಗೆ ತಕ್ಕನಾಗ ಅವ್ರವ್ರು ಮಾಡಕಂತಾರೆ.